ಹಳ್ಳಿಯೊಂದರ ಬಚ್ಚಲು ಮನೆ ಅಂದರೆ ನಾವೇನಂತೀವಿ, ಬಾತ್ರೂಮ್ ಅಂದರೆ ಬಾತ್ ಮಾಡುವಂಥದ್ದು. ಆ ಮನೆಯನ್ನು ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಎಂಟ್ರಾಗಿದ್ದ ತಕ್ಷಣ ಈ ಕಡೆಗೆ ದನದ ಮನೆ ಇದೆ. ಈಗ ದನಗಳಿಲ್ಲ, ದನಗಳ ಬದಲಾಗಿ ಒಂದು ರೋಟಾವೇಟ್ರ್ ನಿಂತಿದೆ ಅಲ್ಲಿ. ಅಂದರೆ ಅಂತಾರೆ ಪವರ್ ಬೀಡರ್ ಅಂತಾರೆ, ನಿಂತಿದೆ. ಮತ್ತು ಈ ಕಡೆ ನೋಡಿ, ಇದು ನಾವಿಲ್ಲಿ ಸ್ನಾನ ಮಾಡಿ, ನೀವಿಲ್ಲಿ ಸ್ನಾನ ಮಾಡಬೇಕು ಅಂದರೆ ನೋಡಿ ಅಲ್ಲಿ ಬಾಗಿಲನ್ನು ಬಂದ್ ಮಾಡ್ಕೋಬೇಕು. ಈ ಬಾಗಿಲೇನೋ ಬಾಗಿಲಿದೆ, ಈ ಬಾಗಿಲು ಬಂದ್ ಮಾಡ್ಕೋಬೋದು. ಇದು ಅಡುಗೆ ಮನೆ ಕಡೆಯಿಂದ ಹೋಗೋ ಬಾಗಿಲು. ಈ ಕಡೆ ಬಂದರೆ ನೋಡಿ ಇಲ್ಲಿ ಸೌದೆಯ ಒಲೆ ಇದೆ. ಸೌದೆಯ ಒಲೆ ಇಲ್ಲಿ ನೋಡಿ, ತಾಮ್ರದ ಹಂಡೆ ಇದೆ. ಇಲ್ಲಿ ನಮ್ಮ ಅಣ್ಣ ತಮ್ಮಂದಿರ, ಮಕ್ಕಳ, ಮತ್ತೊಬ್ಬರ ಬ್ರಷ್ಗಳಿದ್ದಾವೆ. ನೀವು ನಮ್ಮ ಮನೆಗೆ ಏನಾದರೂ ಭೇಟಿ ಕೊಟ್ಟು ಬ್ರಷನ್ನು ಇಲ್ಲಿ ಬಿಟ್ಟು ಹೋಗಿದರೆ ಅದು ಇಲ್ಲಿರುತ್ತೆ. ನೋಡಿ, ಮೈಯೊರ್ಸೋದಕ್ಕೇನೋ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಚಿಹ್ನೆ ಕೂಡ ಇದೆ. ನೋಡಿ, ಇಲ್ಲಿ ಪಕ್ಕದಲ್ಲೇ ಈಗ ಬಚ್ಚಲಲ್ಲಿ ನಾನೀಗ ಒಲೆನ ತೋರಿಸಿದೆ. ಹಾಗೆ ಎಂಟ್ರೆ ಆದರೆ ಇಲ್ಲಿ ಬಚ್ಚಲು ನೋಡಿ, ಇದು ಹಳ್ಳಿಯ ಬಚ್ಚಲು ಹೇಗಿರುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಪಕ್ಕದಲ್ಲೇ ತೊಟ್ಟಿ. ಇಂತಹ ಕಡೆ ನೀವು ಸ್ನಾನ ಮಾಡೋದಕ್ಕೆ ಅಥವಾ ನಾನು ಸ್ನಾನ ಮಾಡುವಾಗ ಬಹಳ ಖುಷಿಯನ್ನು ಅನುಭವಿಸ್ತೀವಿ. ಕಾರಣ ಇಷ್ಟೇ ನೋಡಿ, ಇಲ್ಲಿ ಈ ಕಡೆ ಬಿಸಿಯಾಗಿ ನೀರು ಕಾಯ್ತಾ ಇರುತ್ತೆ. ಈಗ ನಾನು ಬಚ್ಚಲ ಒಳಗಡೆ ಹೋಗ್ತಾ ಇದ್ದೀನಿ, ಬಿಸಿಯಾಗಿ ನೀರು ಕಾಯ್ತಾ ಇರುತ್ತೆ. ಈ ಕಡೆ ಎಷ್ಟು ಬೇಕಷ್ಟು ನೀರನ್ನು ತೆಗೆದು ಈ ಕಡೆ ಹಂಡೆಗೆ ಇಲ್ಲಿಂದ ತೆಗೆದು ನೋಡಿ, ಹೀಗೆ ಇಲ್ಲಿಂದ ತೆಗೆದು ಈ ಒಂದು ಇದಕ್ಕೆ ಹಾಕೋಬೋದು. ಬಿಸಿಯಾಗಿರುವಂತಹ ನೀರನ್ನು ತಣ್ಣಗೆ ಮಾಡ್ಕೊಳ್ಳೋದಕ್ಕೆ ವ್ಯವಸ್ಥೆ ಇರುತ್ತೆ. ಅನ್ಲಿಮಿಟೆಡ್ ಬಳಸ್ತಾ ಇರಬಹುದು. ಯಾಕೆಂದರೆ ಇಲ್ಲಿ ನೀರು ತೊಟ್ಟಿ ತುಂಬ ನೀರು ತುಂಬಿರುತ್ತೆ, ಇಲ್ಲಿ ಹಂಡೆ ತುಂಬ ನೀರು ಕಾಯ್ದಿರುತ್ತೆ. ಮತ್ತು ಇನ್ನೊಂದು ವಿಚಾರ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಸೌದೆ ಒಲೆ ಉರಿ ಹಾಕೋವಾಗ ನಾವು ಗಟ್ಟಿ ಈ ಥರದ ಎಡೆಮಟ್ಟೆ, ಈ ಥರದ್ದು ಮೊಟ್ಟೆ ಇವುಗಳನ್ನು ಬಳಸಬೇಕು. ಮೊದಲಿಗೆ ಈ ರೀತಿಯ ಸೋಗೆ ಪುರ್ರ್ ಅಂತ ಉರಿದೋಗ್ಬಿಡುತ್ತೆ. ನೋಡಿ, ಇದು ಸೋಗೆ ಪುರ್ರ್ ಅಂತ ಉರಿದೋಗ್ಬಿಡುತ್ತೆ. ಆದರೆ ನಾವು ಸೋಗೆ, ನಾವು ಚಿಕ್ಕ ಹುಡುಗರಿದ್ದಾಗ ಬೇರೆ ಒಲೆ ಗುರಿ ಹಾಕುಂದರೆ ಈ ಥರ ಸೋಗೆಗಳೆಲ್ಲ ಖಾಲಿ ಮಾಡಿಬಿಡ್ತಾ ಇದ್ದೀವಿ, ಪುರ್ರ್ ಪುರ್ರ್ ಅಂತ ಉರಿಸ್ಬಿಟ್ಟು. ಆದರೆ ಸೋಗೆ ಇರೋದು ಆ ಗಟ್ಟಿ ಸೌದೆಯನ್ನು ಹೊತ್ತಿಸೋದಿಕ್ಕೆ ಅನ್ನೋದನ್ನು ಮರಿಬಾರ್ದು. ಬಹುಶಃ ನೀವು ಮರೆತರೂ ಏನು ತೊಂದರೆ ಇಲ್ಲ ಬಿಡಿ, ಯಾಕೆಂದರೆ ಇನ್ನೂ ಬಹಳ ದಿನಗಳ ಕಾಲ ಈ ಒಂದು ವ್ಯವಸ್ಥೆ, ಹಳ್ಳಿಯ ಸೊಗಡು, ಹಳ್ಳಿಯ ರೀತಿ ನೀತಿಗಳು ಇರೋದಿಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ನೋಡಿ, ಈಗಾಗಲೇ ನೀರು ಕಾಯ್ದಿದೆ. ಆಹಾ, ಬಿಸಿ ಆಗ್ತಾಯಿದೆ. ಇನ್ನೇನು ಬಿಸಿ ಆಗುತ್ತೆ. ನಾನು ಇವತ್ತು ಅಡಿಕೆ ಸಸಿಗಳನ್ನು ನೆಟ್ಟು ಬಂದು ಸ್ನಾನ ಮಾಡೋದಕ್ಕೆ ಅಂತ ನೀರಿಗೆ ಉರಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಅಪರೂಪವಾದಂತಹ ವಿಡಿಯೋ ಇದು, ದಯವಿಟ್ಟು ನೀವು ನೋಡಿ ಶೇರನ್ನು ಮಾಡಿ. ನೋಡಿ ಎಷ್ಟೆಲ್ಲ ಹಳ್ಳಿಯ ರೈತರು, ನೀವು ಇಷ್ಟೇ ಕಷ್ಟಪಟ್ಟವರು, ನೀವು ಏನು ಗಗನದಿಂದ ಇಳಿದು ಬಂದವರಲ್ಲ, ನೀವು ರೈತರ ಮಕ್ಕಳೇ ಆಗಿರ್ತೀರಿ. ರೈತರ ಮಕ್ಕಳು ಇದನ್ನು ಮರಿಬೇಡಿ, ನೆನಪಿಟ್ಕೊಳ್ಳಿ. ನಿಮಗೆ ಇದರ ಒಂದು ಏನಂತಾರೆ ಒಂದು ಲಿಂಕ್ ಅಥವಾ ನಿಮ್ಮ ಮನಸ್ಸಿನ ನೀವು ಓದುವವರಾಗಿದ್ದರೆ ನಿಮ್ಮ ಏನಂತಾರೆ ನಿಮ್ಮ ಭಾವಕೋಶವನ್ನು ಕೆದ್ಕದೆ ನಿಮ್ಮ ಮನೋಮಂಡಲವನ್ನು, ನಿಮ್ಮ ಬುದ್ಧಿಮತ್ತೆಯನ್ನು, ನಿಮ್ಮ ಏನಂತಾರೆ ಯೋಚನೆ ಲಹರಿಗಳನ್ನು ಕೆದ್ಕೋದಿಕ್ಕೆ, ನೆನಪುಗಳನ್ನು ಕೆದ್ಕೋದಿಕ್ಕೆ ಹೇಳಬೇಕು ಅಂದರೆ ಅಜ್ಜಯ್ಯನ ಅಭ್ಯಂಜನ ಓದಿರ್ತೀರ. ಕುವೆಂಪು ಅವರು ಕುವೆಂಪು ಅವರ ಮಗ ತೇಜಸ್ವಿ ಅವರು, ಅಲ್ಲ ಕುವೆಂಪು ಅವರೇ ತಮ್ಮ ಒಂದು ನೆನಪಿನ ದೋಣಿಯಲ್ಲಿ ಅಜ್ಜಯ್ಯನ ಅಭ್ಯಂಜನ ಅಂತ ಬರೆದಿರ್ತಾರೆ. ನಮ್ಮ ಬಚ್ಚಲ ಮನೆ ಅಷ್ಟು ದೊಡ್ಡದಲ್ಲದೆ ಇದ್ದರೂ ಕೂಡ ನಿಜವಾಗೂ ನೀವೇನಾದರೂ ಹರಳೆಣ್ಣೆ ಏನಾದರೂ ಹಾಕ್ಕೊಂಡ್ರೆ ನೋಡಿ ಈ ವಸ್ತುವನ್ನು ಬಳಸಬೇಕಾಗತ್ತೆ. ಇದು ಸೀಗೆ ಪುಡಿ. ಸೀಗೆ ಪುಡಿಯನ್ನು ಬಳಸದೆ ಹರಳೆಣ್ಣೆ ತೆಗಿಯೋಕ್ಕಾಗಲ್ಲ. ನೋಡಿ ಇವಾಗ ಆಗಲೇ ಬಹುತೇಕ ಕಡಿಮೆ ಆಗಿದೆ, ಇವಾಗ ಬಹುಶಃ ತರ್ತಾರೆ. ಏನು ನನ್ನ ತಂಗಿ ಮತ್ತು ನಮ್ಮ ತಮ್ಮ, ತಮ್ಮನ ಹೆಂಡತಿ ಇವರೆಲ್ಲರೂ ಬಂದಾಗ ಹೆಚ್ಚಿನ ಸೀಗೆ ಪುಡಿ ಖರ್ಚಾಗುತ್ತೆ. ಬಹುಶಃ ಖಾಲಿಯಾಗಿದೆ, ಬಹುಶಃ ಅಮ್ಮ ಎತ್ತಿಟ್ಟಿದ್ದಾರೆ, ನಾನು ಸ್ನಾನಕ್ಕೆ ಹೋಗ್ತೀನಿ ಅಂದಾಗ ಅದನ್ನು ತೆಗೆದಿಟ್ಟಿದ್ದಾರೆ. ಸೀಗೆ ಪುಡಿ, ಸೋಪು ಯಾವುದಿದೆ ನೋಡಿ, ಮೆಡಿಮಿಕ್ಸ್ ಇದೆ. ನಮ್ಮಲ್ಲೆಲ್ಲ ತಲೆಗೆ ಒಂದೊಂದು ಸೋಪು ಆ ಥರ ಏನು ಇರಲ್ಲ, ಒಂದು ಸೋಪ್ ತಂದಿಟ್ಟರೆ ಇದನ್ನೇ ನಾವೆಲ್ಲ ಬಳಸ್ತೀವಿ. ಇತ್ತೀಚೆಗೆ ಕೆಲವರು ಬರುವಾಗ ಸೋಪ್ ಇಟ್ಕೊಂಡು ಬರೋದು ಆ ಪದ್ಧತಿ ಇದೆ. ನೋಡಿ ಇಲ್ಲಿ ಕನ್ನಡಿ ಕೂಡ ಇದೆ, ಲೇಟೆಸ್ಟ್ ಆದಂತಹ ಕನ್ನಡಿ ಇದೆ. ಅಲ್ಲಿ ಮುಖಕ್ಷೌರ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಕನ್ನಡಿ ಇದೆ. ನೋಡಿ ಇಲ್ಲಿ ಮೇಲ್ಗಡೆ ಏನಾದರೂ ಬಟ್ಟೆಗಳನ್ನ ಒಣಗಿಸೋದಕ್ಕೆ ದಾರ ಇದೆ. ಇಷ್ಟೆಲ್ಲ ವ್ಯವಸ್ಥೆಗಳಿರುವಂತಹ ಒಂದು ಏನಂತಾರೆ ಬಚ್ಚಲು ಮನೆ ಮುಂದಿನ ದಿನಗಳಲ್ಲಿ ಕಾಣೆ ಆಗೋದ್ರಲ್ಲಿ ಸಂಶಯ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋವನ್ನು ನಾನು ಸಂಪನ್ನಗೊಳಿಸ್ತೀನಿ ಬಂಧುಗಳೇ. ನಮಸ್ಕಾರ.